ಮನೆಯಲ್ಲೇ ಫ್ರೀಯಾಗಿರೋ ಹೆಣ್ಮಕ್ಳು ಅಂದರೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಫ್ರೀ ಇರೋ ಟೈಮಲ್ಲಿ ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡಬೇಕು, ನಾವು ಒಂಚೂರು ಏನಾದರೂ ಅರ್ನಿಂಗ್ ಮಾಡಬೇಕು ಅನ್ನೋ ಹೆಣ್ಮಕ್ಳಿಗೆ ಇದು ನಂದೊಂದು ಪುಟ್ಟ ಐಡಿಯಾ. ಸೊ ಐಡಿಯಾ ಹೇಗಿದೆ ಅಂತ ನೀವು ವಿಡಿಯೋ ಪೂರ್ತಿ ನೋಡಿ, ಆಮೇಲೆ ಕಮೆಂಟ್ ಹಾಕಿ. Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಏನಪ್ಪ ಅಂದರೆ, ಮನೆಯಲ್ಲಿ ಇವಾಗ ಹೆಣ್ಮಕ್ಳು ನಾವು ಹೌಸ್ ವೈಫ್ ಇರ್ತೀವಲ್ವ, ಹಾಗಾಗಿ ಕೆಲಸ ಎಲ್ಲ ಮುಗಿದ್ಮೇಲೆ ಅನೇ ಆಮೇಲೆ ಬೇರೆ ಕಡೆ ಬುಟೀಕಲ್ಲಿ ಹೋಗ್ಬಿಟ್ಟು ಹೊಲಿಗೆ ಕೆಲಸ ಮಾಡೋರು ಈ ಥರ ಇರ್ತಾರಲ್ಲ, ಅವ್ರಿಗೆ ಪೇಮೆಂಟೆಲ್ಲ ಸರಿಯಾಗಿ ಸಿಗಲ್ಲ. ಹೌಸ್ ವೈಫ್ ಇರೋರು ಏನಾದರೂ ಒಂದು ಮಾಡಬೇಕು, ನಮಗೂ ಒಂಚೂರು ಅಷ್ಟೋ ಇಷ್ಟೋ ನಮ್ಮ ಖರ್ಚಿಗಾಗಷ್ಟು ಅರ್ನಿಂಗ್ ಆದರೆ ಸಾಕಪ್ಪ ಅನ್ನೋ ಹೆಣ್ಮಕ್ಳಿಗೆ ಇದೊಂದು ಐಡಿಯಾ ತುಂಬಾ ಯೂಸ್ ಆಗುತ್ತೆ. ಸೊ ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಆಯಿತಾ? ಏನಪ್ಪ ಐಡಿಯಾ ಅಂದರೆ, ಒಂದು ನೀವು ಜಿಗ್ಜಾಗ್ ಮಷಿನ್ ತೊಗೊಳ್ಳಿ. ಜಿಗ್ಜಾಗ್ ಅಂದರೆ ಗೊತ್ತಾಗುತ್ತಲ್ಲ, ಪಿಕೋ ಫಾಲ್ ಮಾಡ್ತೀವಿ ನೋಡಿ ಆ ಮಷೀನು. ಆ ಮಷಿನ್ದಿಂದ ನಾವು ತುಂಬಾ ಅರ್ನಿಂಗ್ ಮಾಡ್ಬೋದು. ಹೆಂಗಪ್ಪ ಅಂದರೆ, ಹಳ್ಳಿಗಳಲ್ಲಿ ಆದರೆ ರೇಟು ಒಂದು ಸೀರೆಗೆ ಎಪ್ಪತ್ತರಿ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಐತೆ. ಅದೇ ಸಿಟಿಯಲ್ಲಿ ಆದರೆ ನೂರ ಇನ್ನೂರ ಇಷ್ಟು ತೊಗೋತಾರೆ ನೋಡಿ. ಸೊ ಈ ರೀತಿ ಸಿಟಿಯಲ್ಲಿರೋರು ಒಂದೆರಡು ಬ್ಲ ಎರಡು ಸೀರೆನ ನೀವು ಡೈಲಿ ಜಿಗ್ಜಾಗ್ ಮಾಡಿಬಿಟ್ಟು ಫಾಲ್ ಹಚ್ಚಿದ್ರೆ ಅಷ್ಟರಲ್ಲೇ ಬಂದುಬಿಡತ್ತೆ. ಸೊ ಈ ಐಡಿಯಾ ಒಂದು ಬೆಸ್ಟ್ ಇರುತ್ತೆ ನೋಡಿ. ಈ ಐಡಿಯಾನ ನೀವು ತುಂಬಾ ಯೂಸ್ ಮಾಡ್ಕೋಬೋದು. ಯಾಕಂದರೆ ನಾನು ಕೂಡ ಫಸ್ಟ್ ಸ್ಟಾರ್ಟ್ ಮಾಡಿರೋದೇ ಅದರಿಂದ. ಆಮೇಲೆ ಕಲಿತಾ ಕಲಿತಾ ನಾನು ಈ ಬಿಸ್ನೆಸ್ಸನ್ನು ಕಲ್ತಿದ್ದೀನಿ. ಸೊ ನಿಮಗೆ ಯಾವ ರೀತಿ ಅಂದರೆ ಹೇಳಬೇಕಪ್ಪ ಅಂದರೆ, ಇವಾಗ ನಾವು ಫಸ್ಟಿಗೆ ನಮ್ಮ ಹತ್ರ ಯಾರೂ ಬರಲ್ಲ, ಆಯಿತಾ? ನಾವು ಹಾಕ್ಕೊಡ್ತೀನಿ ಅಂತ ಒಂದು ಬೋರ್ಡ್ ಹಾಕ್ಕೊಡಿ. ಓನ್ಲಿ ಇಲ್ಲಿ ಜಿಗ್ಜ್ಯಾಗ್ ಮತ್ತು ಪಿಕ್ ಇದು ಫಾಲ್ ಹಚ್ಬಿಟ್ಟು ನಾವು ಕೊಡ್ತೀವಿ ನಿಮಗೆ. ಸೊ ಅಂತ ಹೇಳಿಬಿಟ್ಟು ಒಂದು ಬೋರ್ಡನ್ನು ಹಾಕಿಬಿಡಿ ಮನೆ ಮುಂದೆ. ಇಲ್ಲಾಂದರೆ ಅಕ್ಕಪಕ್ಕ ಒಬ್ಬೊಬ್ಬರದ್ದು ನೀವು ಸೀರೆಗಳನ್ನು ಹಿಡಿದ್ಬಿಟ್ರೆ ಅವರು ಹೋಗ್ಬಿಟ್ಟು ಬೇರೆಯವ್ರಿಗೂ ಹೇಳ್ತಾರೆ ಈ ಥರ ಹಾಕ್ಕೊಡ್ತೀವಿ ಅಂತ ಹೇಳಿ. ಹೇಳೋದ್ರಲ್ಲಿ ಏನು ಮುಜುಗರ ಇಲ್ಲ ಫ್ರೆಂಡ್ಸ್. ಸೊ ಇದರಿಂದಾಗ ನೀವು ತುಂಬಾ ಅರ್ನಿಂಗ್ ಮಾಡ್ಬೋದು. ಬೇರೆಯವ್ರ ಮೇಲೆ ಹೋಗ್ಬಿಟ್ಟು ಅವರು ಕೊಡೋ ಸಂಬಳ ಕಾಯೋಕ್ಕಿಂತನೂ ಇದು ಅಷ್ಟೋ ಇಷ್ಟೋ ಖರ್ಚು ಅಂದರೆ, ಅಷ್ಟೋ ಇಷ್ಟೋ ಇಲ್ಲ, ತುಂಬಾ ಖರ್ಚು ಅಂದರೆ ನೀಗಿಸುತ್ತೆ. ಇದು ನನ್ನ ಸ್ವಂತ ಅನುಭವ, ಅದಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಇದೊಂದು ವಿಡಿಯೋ. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ, ಆಯಿತಾ ಫ್ರೆಂಡ್ಸ್? ಇವಾಗ ನಾನು ಹೆಂಗಪ್ಪ ಮಾಡಿದೆ ಅಂದರೆ, ಫಸ್ಟಿಗೆ ನಾನು ಜಿಗ್ಜಾಗ್ ಮಷೀನನ್ನು ತೊಗೊಂಡ್ಬಿಟ್ಟು ನನ್ನ ಒಂದು tailoring ಜರ್ನಿ ಏನಿದೆ ನಾನು ಸ್ಟಾರ್ಟ್ ಮಾಡಿದ್ದು. ಆಮೇಲೆ ನಾನು ನೀವು ಜಿಗ್ಜ್ಯಾಕನ್ನು ಹೇಗೆ ಅಂದರೆ ಪಿಕೋ ಫಾಲ್ ಮಾಡೋದನ್ನು ಹೇಗೆ ನೀವು ಸ್ಟಾರ್ಟ್ ಮಾಡಿದ್ರಿ ಅಂತ ಕೇಳೋದಾದರೆ, ನನಗೆ ಏನೂ ಬರ್ತಾ ಇರಲಿಲ್ಲ. ಸೊ ನಾನು ಬೇರೆಯವ್ರು ನೋಡ್ಬಿಟ್ಟು ನೋಡಿಬಿಟ್ಟೆ ಕಲ್ತಿರೋದು.
ಅಂದರೆ ನಮ್ಮ ಮನೆ ಪಕ್ಕ ಒಬ್ಬರು ಆಂಟಿ ಇದ್ದರು. ಅವರು ಅಂದರೆ ಬರೀ ಇದೇ ಕೆಲಸ ಮಾಡೋದು. ಯಾಕಂದರೆ ಸೀರೆಗೆ ಜಿಗ್ಜಾಗ್ ಹಾಕೋದು, ಫಾಲ್ ಹಚ್ಬಿಟ್ಟು ಕೊಡೋದು, ಆಮೇಲೆ ಸೀರೆ ದಂಡೆ ಇದು ಗೊಂಡೆ ಇರುತ್ತಲ್ಲ, ಅದನ್ನು ಪಲ್ಲುಗೆ ಗೊಂಡೆ ಹಚ್ಬಿಟ್ಕೊಡೋದು, ಇಷ್ಟೇ ಮಾಡ್ತಾ ಇರೋದು ಅವರು. ಬ್ಲೌಸ್ ಏನು ಹೊಲಿತಾ ಇರಲಿಲ್ಲ ಅವರು. ಸೊ ನನಗೆ ಅಲ್ಲಿಂದಾನೇ ಆಸಕ್ತಿ ಬೆಳೆದಿದ್ದು, ಈ ಥರ ನಾನು ಬ್ಲೌಸ್ ಕೂಡ ಕಲಿಬೇಕು, ಈ ಥರ ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು. ಫಸ್ಟಿಗೆ ನಾನು ಅದು ನನಗೆ ಬರೋದ್ರಿಂದ ನಾನೇನು ಮಾಡಿದೆ, ಒಂದು ಮಷೀನನ್ನು ತೊಗೊಂಡ್ಬಿಟ್ಟೆ. ಒಂದು ಮಷೀನನ್ನು ತಗೊಂಡು ಅಲ್ಲಿಂದ ನಾನು ಸ್ಟಾರ್ಟ್ ಆಯಿತು ನನ್ನ ಜರ್ನಿ. ಸೊ ತುಂಬಾ ಚೆನ್ನಾಗಿದೆ ಇವಾಗ ಕೂಡ. ಅಷ್ಟೋ ಇಷ್ಟೋ ಅಲ್ಲ, ಮನೆ ಖರ್ಚಂತೂ ಹೋಗೇ ಹೋಗುತ್ತೆ. ಯಾಕೆ ಯಾಕಪ್ಪ ಅಂದರೆ ಅಷ್ಟೋ ಇಷ್ಟೋ ಅಲ್ಲ, ಇವಾಗ ತುಂಬಾ ದುಡಿತಾ ಇದ್ದಾರೆ ಈ ಕೆಲಸದಲ್ಲಿ. ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಗೊತ್ತಿರುತ್ತೆ tailoring ಕೆಲಸ ಮಾಡೋರಿಗೆ. ಹೆಂಗಂದರೆ ಇವಾಗ ನಾವು ಹಳ್ಳಿಯಲ್ಲಿರೋದು, ಹಳ್ಳಿಯಲ್ಲಿ ಕೂಡ ಅಷ್ಟೊಂದು ರೇಟ್ ಇಲ್ಲ, ಆದ್ರೂ ದುಡಿತೀವಿ ಅಂದರೆ ಸಿಟೀಲಿ ತುಂಬಾ ಕಾಸ್ಟ್ಲಿ ರೇಟು. ಒಂದು ಬ್ಲೌಸಿಗೆ ಹತ್ತತ್ರ ಒಂದು ಪ್ರಿನ್ಸಸ್ ಕಟ್ ಬ್ಲೌಸಿಗೆ ಏಳ್ನೂರಿಂದ ಎಂಟು ರೂಪಾಯಿ ಚಾರ್ಜ್, ಎಂಟುನೂರ ಚಾರ್ಜ್ ಮಾಡ್ತಾರೆ ಬುಟಿಕಲ್ಲೆಲ್ಲ. ಮತ್ತು ಮನೆಯಲ್ಲಿ ಹೊಲಿಯೋರು ಕೂಡ ಅಷ್ಟೇನು ಚೀಪ್ ರೇಟ್ ಇಲ್ಲ, ಅಲ್ಲಿ ತುಂಬಾ ರೇಟ್ ಇದೆ. ಸೊ ಆರಾಮ್ಸೆ ನಾವು ಏನು ಮಾಡ್ಬೋದು, ಈ ಕೆಲಸನ ನಾವು ಸ್ಟಾರ್ಟ್ ಮಾಡ್ಬೋದು. ಯಾಕಪ್ಪ ಅಂದರೆ ಮನೆ ಕೆಲಸನ ಮಾಡಿ ಮನೆ ಕೆಲಸ ಮಾಡಿ ಮನೆಯಲ್ಲಿರೋರ್ನ ನೋಡಿಕೊಂಡು ಮಕ್ಕಳನ್ನು ನೋಡಿಕೊಂಡು ಈ ಕೆಲಸ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗೆ ಏನೋ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೇನಾಗಿ ಇರೋದು ನಮ್ಮ ಫಿನಿಶಿಂಗು. ನಾವು ಯಾವ ರೀತಿ ಫಿನಿಶಿಂಗ್ ಕೊಡ್ತೀವಿ ನೋಡಿ, ಅದ್ರ ಮೇಲಿರುತ್ತೆ. ಸೊ ನೀವು ಏನು ಮಾಡಿ, ಯಾರಾದರೂ ಕಲಿಬೇಕು, ನಾವೇನಾದರೂ ಬಿಸ್ನೆಸ್ ಮಾಡಬೇಕು ಅಂದರೆ ಇದು ಒಳ್ಳೆ ಬಿಸ್ನೆಸ್ ಆಗಿರುತ್ತೆ. ಇದು ಒಂದು ತಗೊಳ್ಳಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಇವಾಗ ಆನ್ಲೈನಲ್ಲಿ ಎಲ್ಲ ಕಲಿಸ್ತಾ ಇದ್ದಾರೆ. ಏನಪ್ಪ ಅಂದರೆ ಮಷಿನ್ ಎಂಬ್ರಾಯ್ಡ್ರಿ ಮಾಡೋದು, ಆಮೇಲೆ ಯಾವ ಥರ ನಾವು ಕ್ಲೋತನ್ನು ಹಿಡಿಬೇಕು, ಯಾವ ಥರ ಮೂವ್ ಮಾಡಬೇಕು ಅನ್ನೋದನ್ನೆಲ್ಲ ಡೀಟೇಲಾಗಿ ಹೇಳ್ತಾ ಇದ್ದಾರೆ. ಸೊ ನೀವು ವಿಚಾರಿಸ್ಕೊಂಡ್ಬಿಟ್ಟು ಅದನ್ನಾದರೂ ಕಲಿಬೇಕು. ಯಾಕಂದರೆ ಮನೆಯಲ್ಲಿ ಹೊರಗಡೆ ಹೋಗೋ ಹೋಗಲಾರ್ದಿಂದ ನೀವು ಹೊರಗಡೆ ಹೋಗ್ತಾ ಇಲ್ಲ ಅಂದರೆ ಮನೇಲಿ ಇದ್ಬಿಟ್ಟು ಆ ಬಿಸ್ನೆಸ್ ಆದರೂ ಮಾಡಬೇಕು. ಅದು ಇಲ್ಲ ಅಂದ್ರೂ ಮಿನಿಮಮ್ ಎಷ್ಟಾಗತ್ತೆ ಅಂದರೆ, ಮಿನಿಮಮ್ ಒಂದು ಬ್ಲೌಸಿಗೆ ಮಷಿನ್ ಎಂಬ್ರಾಯ್ಡ್ರಿ ಸಿಂಪಲ್ ಅಂದರೆ ಸಿಂಪಲ್ ಡಿಸೈನ್ ಹಾಕ್ಕೊಡೋಕ್ಕೇ ಎಂಟುನೂರು ರೂಪಾಯಿ ತೊಗೋತಾರೆ ನೋಡಿ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ ಐಡಿಯಾ. ಈಗ ನೀವು ಕೇಳ್ಬೋದು, ನೀವು ಎಷ್ಟು ತಿಂಗಳಿಗೆ ಎಷ್ಟು ದುಡಿತೀರಾ ಅಂತ. ನಮ್ಮದು ಏನಿಲ್ಲ, ಮನೆ ನಡೆಯುತ್ತೆ ಅಷ್ಟು ಸಾಕು. ಯಾಕಪ್ಪ ಅಂದರೆ ನಮ್ಮ ಹಸ್ಬೆಂಡ್ಗೆ ನಾನು ಹೆಲ್ಪ್ ಮಾಡ್ತೀನಿ. ಮನೆ ನಡೆಯೋ ಪೂರ್ತಕ್ಕಾದ್ರೂ ನಮ್ಮ ಕಡೆ ಬಂದೇ ಬರುತ್ತೆ. ನಾನು ಎಷ್ಟು ವರ್ಕ್ ಮಾಡ್ತೀನೋ ಹಾರ್ಡ್ ವರ್ಕು ಅಷ್ಟು ನಾನು ದುಡ್ದೇ ದುಡಿತೀನಿ ನೋಡಿ ಫ್ರೆಂಡ್ಸ್. ಸೊ ಇವಾಗ ಒಂದು ದಿನದಲ್ಲಿ ನಾವು ಇಲ್ಲ ಅಂದ್ರೂ ಸೀರೆಗಳಾಗಲಿ ನಾವು ಒಂದು ನಾಲ್ಕು ಸೀರೆ ಆದರೂ ನಾವು ಪಿಕೋ ಫಾಲ್ ಮಾಡ್ಬೋದು. ಮನ್ಸು ಮಾಡಿದ್ರೆ ನಾಲ್ಕು ಸೀರೆ ಆದರೂ ನಾವು ಪಿಕೋ ಫಾಲಿಂಗ್ ಮಾಡ್ಬೋದು. ಮಾಡಬೇಕಾದ್ರೆ ನಮಗೂ ಏನಿರಬೇಕಂದ್ರೆ ಮನಸ್ಸಿರಬೇಕು. ಅಂದರೆ ಕೆಲಸ ಮಾಡೋದು, ಕೆಲಸದ ಮೇಲೆ ಶ್ರದ್ಧೆ ಇದ್ದರೆ ಏನು ಬೇಕಾದರೂ ಮಾಡ್ತೀವಿ ನಾವು. ಸೊ ಹಾಗಾಗಿ ಫಸ್ಟು ಕೆಲಸದ ಮೇಲೆ ಶ್ರದ್ಧೆ ಇಟ್ಕೊಳ್ಳಿ. ಆಮೇಲೆ ಬ್ಲೌಸ್ ಕಡೆ ಬಂದರೆ ನಾವು ಬ್ಲೌಸ್ ಇಲ್ಲ ಅಂದ್ರೂ ಒಂದು ನಾಲ್ಕು ನನ್ನ ನನ್ನ ಕೆಪಾಸಿಟಿ ಅಂದರೆ ಕಟ್ ಮಾಡಿರೋದು, ಅಂದರೆ ಒಂದಿನ ಮುಂಚಿತವಾಗಿ ಕಟ್ ಮಾಡಿದರೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ನಾಲ್ಕು ಬ್ಲೌಸ್ ಅಂತೂ ನಾನು ಸ್ಟಿಚ್ ಮಾಡ್ತೀನಿ. ಯಾವುದೇ ಥರ ಡಿಸೈನ್ ಇಲ್ಲದ ಬ್ಲೌಸು, ಪ್ಲೇನ್ ಬ್ಲೌಸ್ ಅಂದರೆ ಇರುತ್ತಲ್ಲ ಲೈನಿಂಗ್ದೇ, ನಾನು ನಾಲ್ಕಾದರೂ ಖಂಡಿತ ಮಾಡೇ ಮಾಡ್ತೀನಿ. ಸೊ ಕೆಪಾಸಿಟಿ ಮೇಲೆ ಇರುತ್ತೆ, ಯಾವ ರೀತಿ ನೋಡಿ ನಾವು ಹೊಲಿತೀವಿ, ಯಾವ ರೀತಿ ನಾವು ಫಿನಿಶಿಂಗ್ ಕೊಡ್ತೀವಿ. ಫಸ್ಟ್ ಸ್ಟಾರ್ಟಿಗೆ ಯಾರಿಗಾದ್ರೂ ಚೂರು ತೊಂದರೆ ಆಗೋದು, ಯಾಕಂದರೆ ಯಾವ ಟೈಲರ್ಸು ಕೂಡ ಅಷ್ಟೊಂದು ಪರ್ಫೆಕ್ಟಾಗಿ ಹೊಲಿಯೋದಿಲ್ಲ ಫ್ರೆಂಡ್ಸ್. ಒಂದೆರಡು ಮಾತುಗಳು ಬರ್ತವೆ, ಅನ್ಸ್ಕೋಬೇಕು. ಯಾಕಂದರೆ ನಾವು ಅವ್ರ ಮಾತುಗಳನ್ನು ಅನ್ಸ್ಕೊಂಡ್ರೆ ಏನು ನಾವೇನು ಚಿಕ್ಕವ್ರು ಆಗೋಲ್ಲ, ಯಾ ಅಂದರೆ ತಿರ್ಗಾ ನಮ್ಮ ಬಿಸ್ನೆಸ್ಸೇ ನಮ್ಮದು ಇಂಪ್ರೂವ್ ಆಗೋದು. ಸೊ ಹಾಗಾಗಿ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೈತಾರಲ್ಲ ಇವಾಗ ಹಿಂಗೆ ಮಾಡಿಕೊಟ್ರೆ ಹಂಗೆ ಮಾಡಿಕೊಟ್ರೆ ಅಂತ, ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೋಬೇಡಿ, ಹೆದರಬೇಡಿ. ಯಾಕಂದರೆ ಒಂದೆರಡು ಬ್ಲೌಸು ಒಂದೆರಡು ಸೀರೆ ಆ ಥರ ಆಗೋದೆಯ ಹೋಗ್ತಾ ಹೋಗ್ತಾ ನಿಮಗೇನೆ ಫಿನಿಶು ನೀಟಾಗಿ ಬರುತ್ತೆ, ಫಿನಿಶಿಂಗ್ ಬರುತ್ತೆ. ಮತ್ತು ನಿಮ್ಮ ಹತ್ರನೇ ಕಸ್ಟಮರ್ ಬೇಡ ಬೇಡ ಅಂದ್ರೂ ಅದೇ ಕಸ್ಟಮ್ ನಿಮ್ಮ ಕಸ್ಟಮರ್ ನಿಮ್ಮ ಹತ್ರನೇ ಬರ್ತಾರೆ. ಸೊ ನೀವು ಏನೂ ವರಿ ಮಾಡ್ಕೊಳ್ಳೋ ಇದು ಇಲ್ಲ. ಯಾಕಂದರೆ ಫಸ್ಟಿಗೆ ನಾವು ಹೆದ್ರ್ಕೊಂಡ್ಬಿಟ್ರೆ ಅಯ್ಯೋ ಈ ಥರ ಬ್ಲೌಸು ಅವ್ರದ್ದು ಈ ಥರ ಕೆಡಿಸ್ಬಿಟ್ಟೆ ಹೆಂಗೆ ಮಾಡಲಿ ಅಂತ ಅಂದ್ಕೊಂಡು ಕೂತ್ರೆ ಏನೂ ಕೆಲಸ ಆಗಲ್ಲ ಫ್ರೆಂಡ್ಸ್. ಸೊ ಧೈರ್ಯ ಇರಬೇಕು, ಧೈರ್ಯ ಮಾಡಿ, ಧೈರ್ಯ ಮಾಡಿಬಿಟ್ಟು ಮುಂದಕ್ಕೆ ನುಗ್ಗಿ ಅಂತ ಹೇಳ್ತೀನಿ. ಇನ್ನೊಂದು ಏನಪ್ಪ ಅಂದರೆ, ಇನ್ನೊಂದು ಟಿಪ್ಸ್ಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಕೆಲಸನ ನಾವು ಹಿಡ್ದಿರೋ ಟೈಮಿಗೆ ಮಾಡಿಕೊಡ್ಬೇಕು ನೋಡಿ. ಯಾಕಂದರೆ ಕೆಲಸದಲ್ಲಿ ಟೈಮ್ is <laughs> ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ ಅದು. ಸೊ ಹಾಗಾಗಿ ನೀವು ಏನು ಮಾಡಬೇಕು, ಹೇಳಿರೋ ಟೈಮ್ಗೆ ನೀವು ಅವ್ರಿಗೆ ಕೊಡೋಕ್ಕೆ ಟ್ರೈ ಮಾಡಿ. ಮತ್ತು ನಿಮ್ಮ ಕೈಯಲ್ಲಿ ಏನಾದರೂ ಹಬ್ಬಗಳು ಇದು ಅದು ಬಂತು ಅಂದರೆ ಅವ್ರು ಏನು ಮಾಡ್ತಾರೆ, ಅರ್ಜೆಂಟಲ್ಲಿ ಎರಡು ಮೂರು ಎರಡು ಮೂರು ಬ್ಲೌಸನ್ನು ತಂದು ಹಾಕ್ತಾರೆ. ಸೊ ಆ ರೀತಿ ಎಲ್ಲ ನೀವು ಹಿಡಿಯೋಕೆ ಹೋಗಬೇಡಿ. ನಿಮ್ಮ ಕೆಪಾಸಿಟಿ ಎಷ್ಟಿದೆ, ಮುಂದಿನ ಕಸ್ಟಮರ್ ಎಷ್ಟಿದ್ದಾರೋ ಅದನ್ನು ನೋಡಿಬಿಟ್ಟು ನೀವು ಬ್ಲೌಸ್ಗಳನ್ನು ಅವರಿಗೆ ಹೇಳಿ. ಇವಾಗ ಒಂದು ನಿಮ್ಗಾಗಲ್ವ, ಅವ್ರು ಎರಡು ಹಾಕಿದಾರಂದರೆ ಎರಡು ಇವಾಗ ಆಗಲ್ಲ, ಒಂದಾದರೂ ನಿಮ್ಗೆ ಹೊಲ್ದು ಕೊಡ್ತೀನಿ. ಸೊ ಒಂದೇನದೆ ಹಬ್ಬಗಳೆಲ್ಲ ಮುಗೀಲಿ ಆಮೇಲೆ ಹೊಲ್ದು ಕೊಡ್ತೀನಿ ಅಂತ ಹೇಳಿ. ಸೊ ಇನ್ನೂ ಮಾತಾಡಬೇಕು, ಇನ್ನೂ ಟೈಮ್ ಐತೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಏನು ಮಾಡೋದು, ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ವೀಡಿಯೋ ಲೆಂತ್ ಆಗ ಆಗಿಬಿಟ್ರೆ ತುಂಬ ಯಾರೂ ಅಷ್ಟು ಇದು ಆಗಿ ನೋಡಲ್ಲ. ಸೊ ವೀಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಬಾಯ್ ಬಾಯ್ ಫ್ರೆಂಡ್ಸ್, ಬಾಯ್.